ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ನಮ್ಮ ಒಂದು ಹಿಂದೂ ಸಮಾಜದಲ್ಲಿ ಅಥವಾ ನಮ್ಮ ಭಾರತೀಯ ಪರಂಪರೆಯಲ್ಲಿ ಅಥವಾ ಬೇರೆ ಬೇರೆ ಧರ್ಮಗಳು ಅಂತಲೂ ಅನ್ಬೋದು, ಈ ಒಂದು ಯಾವುದೇ ಹೆಣ್ಣು ಮಗು ಗರ್ಭಿಣಿಯಾದಾಗ ಆವಾಗ ಒಂದು ಯಾವುದೋ ಒಂದು ಸಮಾರಂಭವನ್ನು ಮಾಡ್ತಾರೆ. ನಂತರ ಆಕೆಗೆ ಮಗುವಾದಾಗ ಅಲ್ಲೂ ಒಂದು ಮಗುವಿಗೆ ಒಂದು ಹೆಸರಿಡುವಂಥದ್ದೇ ಆಗಲಿ, ಬೇರೆ ಬೇರೆ ಥರದ ಸಮಾರಂಭಗಳನ್ನು ನಾವು ಮಾಡ್ತೀವಿ. ಇಲ್ಲಿ ಇದರ ಹೊರತಾಗಿ ಒಂದು ಸಣ್ಣ ಸಣ್ಣ ವಿಚಾರಕ್ಕೂ ಮನೇಲಿ ಯಾವುದೋ ಒಂದು ಸಮಾರಂಭ ಮಾಡೋದೇ ಆಗಲಿ, ಅದನ್ನು ನಾವು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ. ಆದರೆ ಅವುಗಳ ಹಿಂದಿನ ವೈಜ್ಞಾನಿಕತೆ, ಅವರು ಏನಕ್ಕೆ ಅದನ್ನ ಮಾಡ್ತಾ ಇದ್ರು ನಮ್ಗೆ ಗೊತ್ತಿರಲ್ಲ. ಏನೋ ಅವರು ನಮ್ಮ ಅಜ್ಜಿ ತಾತ ಮಾಡ್ತಿದ್ದಾರೆ, ನಾವು ಅದನ್ನ ಮಾಡ್ತಾ ಇದ್ದೀವಿ. ಆದರೆ ಕೆಲವೊಂದು ಸಮಾರಂಭಗಳು, ಕೆಲವೊಂದು ವಿಶಿಷ್ಟ ರೀತಿಯ ಕಾರ್ಯಗಳನ್ನು ನಾವು ಮಾಡಿದಾಗ ಅದರ ವೈಜ್ಞಾನಿಕ ಹಿನ್ನೆಲೆ ಏನು ಅಂತ ನಾವು ತಿಳಿಬೇಕಾಗುತ್ತೆ. ಮಗು ಏನಾದರೂ ಯಾವುದೇ ಮನೆಯಲ್ಲಿ ಮಗು ಇದ್ದಾಗ ಆ ಮಗು ಹೊಸಲನ್ನು ದಾಟಿದಾಗ ಆ ಮನೆಯವರು ಒಂದು ಹೊಸಲನ್ನು ಪೂಜೆ ಮಾಡ್ತಾರೆ. ಆ ಮಗು ಹೊಸಲು ದಾಟ್ತು ಅಪ್ಪ ಇವತ್ತು ಅಂತೇಳಿ ಹೊಸಲಿಗೆ ನೀರಾಕಿ ಅದನ್ನು ಒರೆಸಿ ಅದಕ್ಕೆ ಪೂಜೆ ಮಾಡಿ ತೆಂಗಿನಕಾಯಿ ಒಡೆದು ಆ ನಂತರ ಒಂದು ಕೊಬ್ಬರಿ ಸಕ್ಕರೆಯನ್ನು ಮನೆಯಲ್ಲಿರೋರಿಗೆಲ್ಲ ಕೊಡ್ತಾರೆ. ಯಾಕೆ ಮಗು ಹೊಸಲು ದಾಟಿದಾಗ ಸಂಭ್ರಮ ಮಾಡ್ತಾರೆ ಅನ್ನೋದಾದ್ರೆ, ಇದರ ಒಂದು ವೈಜ್ಞಾನಿಕ ಹಿನ್ನೆಲೆ ತಳಿ ವಿಜ್ಞಾನದಿಂದ ನಾವು ನೋಡೋದಾದ್ರೆ, ಮಗು ಹೊಸಲನ್ನ ದಾಟಿ ಮುಂದೆ ಬಂದಿದೆ ಅಂದರೆ ಅದು ಆರೋಗ್ಯವಂತ ಶಿಶು ಅಂತ ನಾವು ಹೇಳ್ಬಹುದು. ಕಾರಣ ಏನಂತಂದ್ರೆ, ಮಗು ಹುಟ್ಟಬೇಕಾದ್ರೆ ಆ ಮಗು ಗರ್ಭದಲ್ಲಿದ್ದಾಗಲೇ ಬಹಳಷ್ಟು ತಾಯಂದ್ರಿಗೆ ಇದು ಗೊತ್ತಾಗೋದಿಲ್ಲ. ಆ ಮಗುವಿನ ಒಂದು ಚಲನೆ ಇರಬೇಕು. ಆಕೆ ಗರ್ಭಿಣಿಯಾದಾಗ ಆ ಭ್ರೂಣ ಒಳಗಡೆ ಚಲಿಸ್ಬೇಕು. ಮೂಮೆಂಟ್ ಕೇಳ್ತಾರೆ ಡಾಕ್ಟ್ರು, ಮೂಮೆಂಟ್ ಇದೆಯಾ ಮಗುಗೆ ಅಂತ ಕೇಳ್ತಾರೆ. ಆ ಮೂಮೆಂಟ್ ಇರಬೇಕು. ಅದು ಆ ಪೂರ್ಣ ಒಂದು ಗರ್ಭಾವಸ್ಥೆ ಬಂದಾಗ ಆ ಮೂಮೆಂಟ್ ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ, ಅದು ವಿಗರಸ್ ಆಗು ಆಗ್ತಾ ಇರುತ್ತೆ. ಹಾಗಾಗಿ ಆ ಮಗು ಆರೋಗ್ಯವಂತವಾಗಿದೆ ಅನ್ನೋದು ಅಲ್ಲೇ ಗೊತ್ತಾಗೋಗುತ್ತೆ. ಇದು ಇಂಡೈರೆಕ್ಟ್ ವೇ. ಇದಕ್ಕೆ ಬೇರೆ ರೀತಿಯ ಪ್ರಸವಪೂರ್ವ ತಳಿವಿಜ್ಞಾನದ ಪರೀಕ್ಷೆಗಳಿದೆ. ಮಗು ಹೇಗಿದೆ, ಆರೋಗ್ಯವಾಗಿದೆಯೋ ಇಲ್ವೋ, ಅದಕ್ಕೇನಾದ್ರೂ ಕಾಯಿಲೆ ಇದೆಯಾ ಇಲ್ವಾ, ಇದನ್ನ ಇನ್ವೇಸಿವ್ ನಾನ್ ಇನ್ವೇಸಿವ್ ಅಂತ ಬೇರೆ ಬೇರೆ ರೀತಿಯ ಪ್ರಸವಪೂರ್ವ ವೈಜ್ಞಾನಿಕ ತಳಿವಿಜ್ಞಾನದ ಪರೀಕ್ಷೆಗಳಿದೆ. ಅದನ್ನ ನೋಡಿ ನಾವು ತಿಳಿಬೋದು. ಅದರ ಹೊರತಾಗಿ ಕೆಲವೊಂದು ಅಬ್ಸರ್ವೇಷನ್ಗಳನ್ನ ಮಾಡಿದಾಗಲೂ ಸಹ ಮಗುವಿನಲ್ಲಿರುವ ತೊಂದರೆ ಅದಕ್ಕೆ ಚೆನ್ನಾಗಿದೆಯಾ ಇಲ್ವಾ ಅನ್ನೋದು ಸಹ ಗೊತ್ತಾಗುತ್ತೆ. ಈ ಮೂಮೆಂಟ್ ಅನ್ನೋದು ನಾನು ಹೇಳಿದೆ ಮೊದಲನೇದಾಗಿ. ಅದರ ನಂತರ ಮಗು ಹುಟ್ಟಿದಾಗ ಮಗು ಅಳಬೇಕು, ಜೋರಾಗಿ ಅಳುತ್ತೆ. ಅವಾಗಲೇ ಅದು ಲಂಗ್ ರೆಸ್ಪಿರೇಷನ್, ಉಸಿರಾಟ, ಅದ್ರದ್ದು ಶ್ವಾಸಕೋಶ ಓಪನ್ ಅಪ್ ಆಗಿ ಚೆನ್ನಾಗಿ ಅದು ಉಸಿರಾಡೋಕ್ಕೆ ಆರಂಭ ಮಾಡೋದು. ಮಗು ಅಳಬೇಕು. ಕೆಲವೊಂದು ಸಂದರ್ಭದಲ್ಲಿ ಮಗು ಅಳೋದೇ ಇಲ್ಲ. ಅಂಥ ಮಕ್ಕಳಲ್ಲಿ ಸಾಮಾನ್ಯವಾಗಿ ಡೌನ್ ಸಿಂಡ್ರೋಮ್ ಮಕ್ಕಳಲ್ಲಿ ಈ ಥರ ಹುಟ್ಟಿದಾಗ ಮಗು ಅಳೋದೇ ಇಲ್ಲ. ಅದರ ನಂತರ ನೀವು ಮಗುವಿಗೆ ಏನೇ ಒಂದು ಮಾಡಬೇಕಾದ್ರೂ ಮಗು ಒಂಥರ ನಿಶ್ಚಲವಾಗಿರುತ್ತೆ, ಯಾವುದೇ ರೀತಿ ಪ್ರತಿಕ್ರಿಯೆ ಇಲ್ಲ. ನೀವು ಮಗುವಿನ ಒಂದು ಬ್ಲಡ್ನ ತಗೊಂಡಾಗ್ಲೂ ಅದು ಅಳೋದೇ ಇಲ್ಲ, ಹಾಗೇ ಇರುತ್ತೆ. ಅಂದರೆ ಆ ಮಸಲ್ ಹೈಪೋಟೋನಿ ಏನಿದೆ ಅದು ಸರಿಯಾಗಿರೋದಿಲ್ಲ. ಇಂಥ ಸಂದರ್ಭದಲ್ಲಿ ಮಗುವಿಗೆ ಯಾವುದೋ ಒಂದು ರೀತಿಯ ಕಾಯಿಲೆ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ನಂತರ ಮಗುವಿನ ಮಲಮೂತ್ರ ಅದು ಅದರ ಕಲರಿಂದನೂ ಅಥವಾ ಸ್ಮೆಲ್ಲಿಂದನೂ ಸಹ ಮಗುವಿಗೆ ಯಾವುದಾದ್ರೂ ಕಾಯಿಲೆ ಇದೆ ಇಲ್ಲೋ ಅಂತ ಗೊತ್ತಾಗುತ್ತೆ. ಮಗು ಹಾಲು ಕುಡಿತಾ ಇದೆಯಾ ಇಲ್ವಾ, ಕುಡಿದೇ ಹೋದರೂ ಸಹ ಅದು ಒಂದು ಯಾವುದೋ ಕಾಯಿಲೆನ ಇಂಡಿಕೇಟ್ ಮಾಡುತ್ತೆ. ಅದನ್ನು ತಕ್ಷಣ ವೈದ್ಯರಿಗೆ ತಿಳಿಸ್ಬೇಕು. ಮಗುವಿನ ಮಲಮೂತ್ರ ಅದರ ಒಂದು ಸ್ಮೆಲ್, ಆ ಯೂರಿನ್ ಏನಾದರೂ ಕಲರ್ ಚೇಂಜ್ ಆದರೆ, ಅಂದರೆ ಕೆಲವೊಂದು ಕಾಯಿಲೆಗಳಲ್ಲಿ ಮ್ಯಾಪಲ್ ಸಿರಪ್ ಯೂರಿನ್ ಡಿಸೀಸ್ ಅಂತ ಕರಿತೀವಿ, ಫೀನೈಲ್ ಕ್ಯುಟಿನ್ಯೂರಿಯಾ ಅಂತ ಕರಿತೀವಿ. ಈ ಥರ ಬೇಕಾದಷ್ಟು ಆನುವಂಶೀಯ ಕಾಯಿಲೆಗಳಲ್ಲಿ ಮೂತ್ರ ಗಾಳಿಗೆ ಅದು ಎಕ್ಸ್ಪೋಸ್ ಆದಾಗ ತಕ್ಷಣ ಅದರ ಕಲರ್ ಬೇರೆ ಆಗುತ್ತೆ, ಕಪ್ಪು ಕಲರ್ ಆಗ್ಬಿಡುತ್ತೆ ಅದು. Maple syrup urine disease, mucopolysaccharidosis, ಈ ಥರದ ಕೆಲವು ಕಾಯಿಲೆಗಳಲ್ಲಿ ಯೂರಿನ್ ಕಲರ್ ಚೇಂಜ್ ಆಗುತ್ತೆ. ತಕ್ಷಣ ತಾಯಿ ವೈದ್ಯರಿಗೆ ಅದನ್ನು ತಿಳಿಸ್ಬೇಕಾಗುತ್ತೆ, ಈ ಥರ ಕಲರ್ ಚೇಂಜ್ ಆಗ್ತಾ ಇದೆ ಅಥವಾ ಮಲಮೂತ್ರದ ವಾಸನೆ ಬೇರೆ ಥರ ಇದೆ, ಇದು ನಾರ್ಮಲ್ ಆಗಿಲ್ಲ. ಇದು ಸಣ್ಣ ಸಣ್ಣ ವಿಚಾರ ಆದ್ರೂ ಸಹ ಇಲ್ಲಿ ನಾವು ಸೂಕ್ಷ್ಮವಾಗಿ ಇದನ್ನು ಪರಿಶೀಲಿಸಿದಾಗ ಮಗುವಿಗೆ ಏನಾದರೂ ತೊಂದರೆ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ತೊಂದರೆ ಇದ್ದಂಥ ಪಕ್ಷದಲ್ಲಿ ತಕ್ಷಣವೇ ಅದಕ್ಕೆ ಸಂಬಂಧಿಸಿದಂತಹ ಕೆಲವೊಂದು ಔಷಧೋಪಚಾರಗಳನ್ನು ಮಾಡಬಹುದು. ಅದರಲ್ಲೂ ಮುಖ್ಯವಾಗಿ inborn errors of metabolism, maple syrup disease ಅಂತ ಹೇಳಿದೆ, ಫಿನೈಲ್ ಕ್ಯುಟನ್ಯೂರಿಯಾ ಹೇಳಿದೆ, ಮ್ಯೂಕೋಸ್ಯಾಕ್ರೋಡೋಸಿಸ್ ಅಂತ ಹೇಳಿದೆ, ಮ್ಯೂಕೋಪಾಲಿಸ್ಯಾಕ್ರೋಡೋಸಿಸ್. ಇಂಥ ಸಂದರ್ಭದಲ್ಲಿ ಮಗುವಿಗೆ ಕೆಲವೊಂದು ಆಹಾರವನ್ನು ರಿಸ್ಟ್ರಿಕ್ಟ್ ಮಾಡಿದಾಗ ಖಂಡಿತವಾಗ್ಲೂ ಮಗು ನಾರ್ಮಲ್ ಆಗಿ ಆರೋಗ್ಯವಂತ ಶಿಶುವಾಗಿ ಬೆಳೆಯುತ್ತೆ. ಅದರ ಹೊರತಾಗಿ ಇದನ್ನು ಅಬ್ಸರ್ವ್ ನಾವು ಮಾಡದೆ ಮಗುವಿಗೆ ನಾವು ಅದನ್ನು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಏನು ತೊಂದರೆ ಕಾಣಿಸ್ಕೊಂಡ್ರು ಸಹ ಅಯ್ಯೋ ಇಲ್ಲ ಏನೂ ಇಲ್ಲ ಬಿಡು, ಇದು ಸರಿಯಾಗುತ್ತೆ ಅಂತ ನಾವು ನೆಗ್ಲೆಕ್ಟ್ ಮಾಡಿದಾಗ ಮುಂದಿನ ದಿನದಲ್ಲಿ ಆ ಮಗುವಿಗೆ ಬುದ್ಧಿಮಾಂದ್ಯತೆ ಉಂಟಾಗಬಹುದು ಅಥವಾ ಮಗುವಿಗೆ ಒಂದು ಪ್ರಾಣ ಮಾರಣಾಂತಕ ಒಂದು ಅಪಾಯಗಳು ಸಹ ಉಂಟಾಗುವ ಸಾಧ್ಯತೆ ಇದೆ. ನಂತರ ಮಗು ಅದು ಕೆಲವೊಂದು ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ಸ್ ಅಂತ ಇದೆ. ಪ್ರತಿಯೊಬ್ಬ ತಾಯಿಯು ಈ ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್, ಬೆಳವಣಿಗೆಯ ಮೈಲುಗಲ್ಲುಗಳು, ಇದನ್ನ ಪ್ರತಿಯೊಬ್ಬ ತಾಯಿಯು ತಿಳ್ಕೋಬೇಕು. ಅಂದರೆ ಮಗು ಯಾವ ತಿಂಗಳಿಗೆ ಯಾವ ಕಾರ್ಯವನ್ನ ಮಾಡುತ್ತೆ ಅಂತ. ಅದು ಮಗು ಏನಾಗಿರುತ್ತೆ, ಮಲ್ಕೊಂಡಿರುತ್ತೆ, ಅದೇ ಆಟ ಆಡ್ತಾ ಇರುತ್ತೆ, ಕಾಲೆಲ್ಲ ಇದು ಮಾಡ್ಕೊಂಡು ಕೈ ಕಾಲು ಅಳ್ಳಾಡ್ಸ್ಕೊಂಡು ಆಟ ಆಡ್ತಾ ಇರುತ್ತೆ, ಅದೇ ಹಾಡು ಹೇಳ್ತಾ ಇರುತ್ತೆ, ನಗಾಡ್ತಾ ಇರುತ್ತೆ ನೋಡಿದಾಗ. ನಂತರ ಸ್ವಲ್ಪ ದಿನದ ಮುಂದೆ ಅದು ಮಗುಚ್ಕೊಳ್ಳುತ್ತೆ, ಮಕಡೆ ಆಗುತ್ತೆ. ನಂತರ ಅದು ಈಚ್ಕೊಂಡು ಮುಂದೆ ಬರೋಕ್ಕೆ ಪ್ರಯತ್ನ ಪಡ್ತಾ ಇರುತ್ತೆ. ಆ ನಂತರ ಅದು ಎದ್ದೇಳಕ್ಕೆ ಪ್ರಯತ್ನ ಪಡ್ತಾ ಇರುತ್ತೆ, ನಡೆಯಕ್ಕೆ ಈ ಥರ ಪ್ರತಿಯೊಂದು ಹಂತದಲ್ಲೂ ಈ ಮಗುವಿನ ಈ ಎಲ್ಲ ಆಟಗಳು ಅದೇನು ಮಾಡ್ತಾ ಇದೆ ಅಥವಾ ನೋಡೋದೇ ಆಗಲಿ ಕೇಳಿಸ್ಕೊಳ್ಳೋದೇ ಆಗಲಿ ಇಂಥದ್ದೆಲ್ಲದನ್ನು ತಾಯಿ ಅದನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು. ಇದನ್ನು ನಾವು ಬೆಳವಣಿಗೆಯ ಮೈಲುಗಲ್ಲುಗಳು ಅಂತ ಕರಿತೀವಿ. ಅಂದರೆ ಪ್ರತಿ ತಿಂಗಳು, ಈ ತಿಂಗಳಿಗೆ ಇಷ್ಟು, 6 ತಿಂಗಳಿಗೆ ಇದು, 8 7 ತಿಂಗಳಿಗೆ ಇದು, ಒಂದು ವರ್ಷಕ್ಕೆ ಮಗು ಕೆಲವೊಂದು ಡೆಫಿನೆಟ್ ಆಗಿರೋಂಥ ಈ ಕಾರ್ಯಗಳನ್ನು ಮಾಡಲೇಬೇಕು ಅಂತ. ಇದು ಯಾವಾಗ ಮಗು ಮಾಡೋದಿಲ್ಲ ಅಂಥ ಸಂದರ್ಭದಲ್ಲಿ ಖಂಡಿತವಾಗೂ ಮಗುವಿಗೆ ಒಂದು ಆನುವಂಶೀಯ ಕಾಯಿಲೆ ಇದೆ ಅಂತ, ಕಂಜನೈಟಲ್ ಮಾಲ್ಫಾರ್ಮೇಷನ್ ಹುಟ್ಟಿನಿಂದಲೇ ಇರುತ್ತೆ, ನಮಗೆ ಗೊತ್ತಾಗಿರೋದಿಲ್ಲ, ನಾವು ಮಗು ಆರೋಗ್ಯವಂತವಾಗಿದೆ ಅಂತ ತಿಳ್ಕೊಂಡಿರ್ತೀವಿ. ಹಾಗಾಗಿ ಕಂಜನೈಟಲ್ ಬೈ ಬರ್ತ್ ಆ ಮಗುವಿಗೆ ಆ ತೊಂದರೆ ಇರುತ್ತೆ. ಹಾಗಾಗಿ ಇಂಥ ಮಕ್ಕಳು ಇವು ಮುಂದೆ ಹೋಗೋಕ್ಕಾಗಲಿ, ನಿಂತ್ಕೊಳ್ಳೋಕ್ಕಾಗಲಿ, ಅಥವಾ ಅದು ಅಂಬೆಗಾಲಿಡೋಕ್ಕಾಗಲಿ ಆಗೋದಿಲ್ಲ. ಹಾಗಾಗಿ ಹಿಂದಿನ ಕಾಲದಲ್ಲಿ ಅವರು ಗೊತ್ತಿತ್ತು, ಮಗು ಆರೋಗ್ಯವಂತವಾಗಿದ್ದಾಗ ಮಾತ್ರ ಅದು ಹೊಸಲು ಎತ್ತರ ಇರುತ್ತೆ, ಅದನ್ನು ಹತ್ತಿ ಇಳಿದು ದಾಟ್ಕೊಂಡು ಅಂಬೆಗಾಲಿಟ್ಕೊಂಡು ಹೊರಗಡೆ ಬರಬೇಕದು. ಹಾಗಾಗಿ ಅದೊಂದು ಆರೋಗ್ಯವಂತ ಶಿಶುವಿನ ಗುಣಲಕ್ಷಣ ಈ ಹೊಸಲು ದಾಟೋದು. ಹಾಗಾಗಿ ಮಗು ಆರೋಗ್ಯವಂತವಾಗಿದ್ದಾಗ ಮಾತ್ರ ಅದು ಹೊಸಲನ್ನು ದಾಟಿಕೊಂಡು ಹೊರಗೆ ಬರುವ ಸಾಧ್ಯತೆ ಇತ್ತು. ಅದು ಹಿರಿಯರಿಗೆ ಏನಕ್ಕೆ ಅಂತ ಗೊತ್ತಿಲ್ಲ, ಆದರೂ ಸಹ ಇದು ಬಂತು ಅಂದರೆ ಇದು ಒಂದು ಒಳ್ಳೆಯದು, ಈ ಮಗು ಆರೋಗ್ಯವಂತ ಶಿಶು ಅನ್ನೋದು ಅದು ಒಂದು ಇಂಡಿಕೇಶನ್. ಆದರೆ ಕಾರಣ ಗೊತ್ತಿಲ್ಲ, ಸೈಂಟಿಫಿಕ್ ರೀಸನ್ ಗೊತ್ತಿಲ್ಲ, ಬಟ್ ಅದನ್ನು ನೋಡ್ಕೊಂಡು ಅವರು ಮಗು ಆರೋಗ್ಯವಂತ ಮಗು ಅಂತ ಹೇಳ್ತಾ ಇದ್ರು. ಹಾಗಾಗಿ ಮಗುವಿನ ಈ ಒಂದು ಬೆಳವಣಿಗೆಯ ಮೈಲುಗಲ್ಲುಗಳನ್ನು ನಮ್ಮ ಹಿರಿಯರು ಬೇರೆ ರೀತಿ ಅದನ್ನು ಆಚರಣೆ ಮಾಡ್ತಾ ಇದ್ರು. ಅದನ್ನು ಒಂದು ಎಲ್ಲರ ಜೊತೆ ಆ ಒಂದು ಸಂತೋಷ, ಮಗು ಆರೋಗ್ಯವಂತವಾಗಿದೆ ಅನ್ನುವ ಒಂದು ಸಂತೋಷವನ್ನ ಅವರು ಹಂಚ್ಕೊಳ್ತಾ ಇದ್ರು. ಅದೇ ರೀತಿ ಹುಡುಗಿ ಋತುಮತಿ ಆದಾಗ ಅದೊಂದು ಸಂಭ್ರಮ, ಅದೊಂದು ಆಚರಣೆ, ಒಂದು ಕಾರ್ಯಕ್ರಮನೇ ಮಾಡ್ತಾ ಇದ್ರು. ಒಳ್ಳೆಯ ಪೌಷ್ಟಿಕ ಆಹಾರವನ್ನು ಕೊಟ್ಟು ಆಕೆಗೆ ಆರೈಕೆ ಮಾಡಿ ಅಂದರೆ ಅದು ಆ ಹುಡುಗಿ ಫಲವತ್ತತೆ, ಆ ಹುಡುಗಿ ಮುಂದೆ ತಾಯಿ ಆಗಬಹುದು, ಆಕೆ ಹೆಣ್ಣು, ಪರಿಪೂರ್ಣ ಹೆಣ್ಣು, ಆಕೆ ತಾಯಿ ಆಗುವ ಎಲ್ಲ ಲಕ್ಷಣಗಳು ಇದೆ, ಆರೋಗ್ಯವಂತಳಾಗಿದ್ದಾಳೇನ ಇಂಡಿಕೇಟ್ ಮಾಡೋದೇ ಈ ಋತುಚಕ್ರ ಆರಂಭ. ಅದಕ್ಕೋಸ್ಕರನೇ ಆ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಆಕೆ ಹೆಣ್ಣಾಗ್ತಾ ಇದ್ದಾಳೆ ಅನ್ನುವುದನ್ನು ಸಂಭ್ರಮಿಸೋದು. ಹೆಣ್ಣು ಅಂತಂದರೆ ಆಕೆ ಒಂದು ಇನ್ನೊಂದು ಜೀವಿಗೆ ಆಕೆ ಜೀವ ಕೊಟ್ಟಾಗ ಮಾತ್ರ ಅದರ ಒಂದು ಪರಿಪೂರ್ಣತೆ ಇರುತ್ತೆ. ಹಾಗಾಗಿ ಇಂಥ ಕೆಲವೊಂದು ಸಮಾರಂಭಗಳು, ಸಂಭ್ರಮಗಳು ನಮ್ಮಲ್ಲಿ ರೂಢಿಯಲ್ಲಿದೆ. ಆದರೆ ಇದನ್ನು ಯಾಕೆ ಮಾಡ್ತಾರೆ, ಇಂಥದನ್ನು ಏನಕ್ಕೆ ಆಚರಣೆ ಮಾಡ್ತಾರೆ ಅನ್ನುವುದರ ಒಂದು ವೈಜ್ಞಾನಿಕತೆ ನಮಗೆ ಖಂಡಿತ ಗೊತ್ತಿಲ್ಲ. ಹಾಗಾಗಿ ಮಗು ಹೊಸಲು ದಾಟಿದಾಗ ಅದು ಮಗು ಆರೋಗ್ಯವಂತ ಶಿಶು ಅನ್ನುವುದನ್ನು ಇಂಡಿಕೇಟ್ ಮಾಡೋದ್ರಿಂದ ಇಂಥ ಕೆಲವೊಂದು ಅಬ್ಸರ್ವೇಷನ್ಗಳು ಮಗುವಿನಲ್ಲಿ ನಾವು ನೋಡಿದಾಗ ಖಂಡಿತವಾಗ್ಲೂ ನಮ್ಗೆ ಗೊತ್ತಾಗುತ್ತೆ ಮಗು ಆರೋಗ್ಯವಾಗಿದೆಯಾ ಅಥವಾ ಯಾವುದಾದರೂ ಕಾಯಿಲೆಗಳಿಂದ ಮಗು ಬಳಲ್ತಾ ಇದೆಯಾ ಅಥವಾ ಕಾಯಿಲೆಗಳಿಗೆ ತುತ್ತಾಗುವ ಸಾಧ್ಯತೆ ಇದೆಯಾ ಅನ್ನುವುದು ಖಂಡಿತ ಗೊತ್ತಾಗುತ್ತೆ. ಹಾಗಾಗಿ ತಾಯಿಯ ಒಂದು ಅಬ್ಸರ್ವೇಷನ್ ಏನಿದೆ ಇಲ್ಲಿ ಅದು ಅತ್ಯಂತ ಮುಖ್ಯವಾದದ್ದು. ಅದರ ಹೊರತಾಗಿ ಮನೆ ಹಿರಿಯರ ಒಂದು ಮಗುವಿನ ಬಗ್ಗೆ ಒಂದು ಅಬ್ಸರ್ವೇಷನ್ ಇರಲೇಬೇಕು. ಇದರಿಂದ ನಮಗೆ ಕಾಯಿಲೆಯನ್ನು ಪತ್ತೆ ಹಚ್ಚುವುದ ಎಲ್ಲ ಸಾಧ್ಯತೆಗಳು ಇದೆ. ನಮಸ್ಕಾರ.